ಏ ರೀ ಬಿಟ್ಬಿಡ್ರಿ ಬಾ, ಅಕ್ಕಿನ ಯಾಕೆ ನೀವ್ ಹಿಡ್ದು ಹೇಳಕತ್ತೀರಿ? ಬಿಡ್ರಿ ಅಕ್ಕಿನ, ಬಿಡ್ರಿ ಬಾವ, ಬಿಟ್ಬಿಡ್ರಿ ಬಾವರ, ಬಿಡ್ರಿ ಅಕ್ಕಿನ, ಬಿಡ್ರಿ, ಇಲ್ಲಿ ನಾವು ಮಾತಾಡ್ತೀವಿ, ಬಿಡ್ರಿ ಬಾವರ ನೀವು.
ಇವತ್ತಿಕಿನ ಬಿಡೋದಿಲ್ಲಿಕಿನ ನಾನು ನೋಡಕತ್ತೀನಿ ನೋಡಕತ್ತೀನಿ ಸುಮ್ಮನೆ ಕುಂತೀನಿ ಅಂದ್ರ ಮನ್ಯಾಗ ಗಂಡ್ಮಕ್ಳದಾರಂತಿಲ್ಲ, ವಯಸ್ಸಾಗಿರೋದರ ದೊಡ್ಡರಂತಿಲ್ಲ, ಸಣ್ಣರಂತಿಲ್ಲ, ಏನ್ ಖಾಲಿ ಡಬ್ಬಕ್ಕ ಕಲ್ಲು ಹಾಕಿ ಡಳ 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 ಅಲಗಾಡಿಸ್ದಂಗ ಮಾತಾಡ ಮಾತಾಡ್ತಾಳ ಮಾತಾಡ ಮಾತಾಡ್ತಾಳ ಬಾಯಿ ಬಂದಂಗ. ಇವತ್ತಿಲ್ಲಡಿಲಿಕ್ಕಿನ ರೋಡಿಗೆ ಹಾಕಿ ನಾನು ಮುಂದೆ ಏನ್ರ ಮಾಡೋದು ನಾನು ಹೋಗುಳ್ಳಕ್ಕ ಏನ್ ಮಾಡ್ತಾಳ ಮಾಡ್ಲಿ, ನಾನು ಅರ್ಗಿಸ್ಕೊಂತೀನಿ. ಸುರೇಶ್ ಅಣ್ಣ, ನಿನಗೊಂದ್ಸರಿ ಹೇಳಿದ್ರ ಅರ್ಥ ಆಗುತ್ತಾ ಇಲ್ಲ? ಬಿಡು ಮೋನಿಕಾನ್ ಜಡಿ ಬಿಡು, ಎಲ್ಲರೂ ನಮ್ಮನ್ನ ನೋಡಕತ್ತಾರ, ಕೈ ತೆಗಿ.
ಏ ಬಾರ ಇತ್ತ ಕಡಿ, ಬಿಡ ಅಂದ್ರಲ್ಲನೂ ಒಮ್ಮೆ ಊರ್ ಭಾಡೆನ ಒಯ್ದ ಬಿಡ.
ಕೈ ತೈಲಿ. ಏ ಬಾ ಎದ್ದೇಳ ಯವ್ವ, ಬಾಬೆ ಇಲ್ಲಿ ಎಬ್ಸುಂಬಾ ಇಲ್ಲಿ ಕಿನ್ನ.
ಅಮ್ಮ ಅಪ್ಪ, ಒಂದು ಹೆಣ್ಣು ಹೆಂಗಸು ಅಂತಾನು ನೋಡ್ದಂಗ ದರ ದರ ಅಂತ ಎಳ್ಕೊಂಬಂದಿಯಲ್ಲ ಅಪ್ಪ. ನಾ ಮಾತ್ರ ನಿಮ್ಮನ್ನ ಯಾರನ್ನು ಸುಂಬಿಡಂಗಿಲ್ಲ, ಯಾರನ್ನು ಸುಂಬಿಡೋದಿಲ್ಲ ನಿಮ್ಮನ್ನ. ತೋರಿಸ್ತೀನಿ ನಾನೇನಂತೇಳಿ, ಒಬ್ರೊಬ್ರಿಗೂ ತೋರಿಸ್ತೀನಿ. ನಾನು ಯಾವುದೇ ಕಾರಣಕ್ಕೂ ಯಾರನ್ನು ಬಿಡಲ್ಲ, ನೋಡ್ತೀರಿ ನೀವು. ಅದು ನಿನ್ನಂದ್ರು ಲೋ ಸೋಡಾ ಬುಡ್ಡಿ, ನಿನಗೈತಿ ನಿನಗ. ಅಪ್ಪ ಅಪ್ಪ. ಯವ್ವ ಗೀತಾ, ಒಂದಿಟ್ಟು ಎಬ್ಸಿ ಯವ್ವ ಆಕಿನ. ಮತ್ತ ಇವ ಏನ್ರ ಹಿಡಿದು ಮತ್ತ ಅದಕ್ಕೂ ಏನ್ರ ಯಾರ ಏನ್ರ ಅಂದ್ಗಿಂದಾರ ಒಂದಿಟ್ಟು ಎತ್ತೆ. ಏ ಸಂಗೀತ, ಯವ್ವ ಬಾರ ಯವ್ವ, ಬಡ ಬಡ ಹಿಂದ್ ನಿಂತ್ಕೊಂಡು ಏನ್ ಬಾಯಿ ತಕೊಂಡ್ ನಿಂತಿಯಲ್ಲ, ಎಬಸ್ ಬಾಯಿಲ್ಲ ಹುಡ್ಗಿನ. ಏನ್ ನನಗ ಎತ್ತಕ ವಯಸ್ಸ ಮತ್ತೊಂದ? ಏ ಏ ಏ ಏ ಏ ಏನೇನ ಇನ್ನ ಕಣ್ಣಿಂದ ಏನೇನ್ ನೋಡ್ಬೇಕ ಏನ್ ನಾನು? ಅಯ್ಯೋ ಯಪ್ಪ, ಈ ವಯಸ್ಸಾದ ಕಾಲಕ್ಕ. ಯವ್ವ ತಂಗಿ, ಎದ್ದು ಹೋಗವ, ಎದ್ದು ಹೋಗವ ಯವ್ವ, ನೀನು ಹೋಗು, ಮದ್ಲು ಹೋಗು.
ಹ್ಮ್ ಹ್ಮ್ ಮಾಡುವಂತೆ ನನಗ ಒಂದ್ ಗತಿ ಮಾಡುವಂತೆ ಅಂತ. ಮೊದ್ಲು ನೀನು ಇದನ್ನ ನೆನಪಿಟ್ಕೋ, ಈಗೇನಾತಲ್ಲ ಈಗ ಇನ್ನೊಮ್ಮೆ ಏನಾರ ನನ್ನ ಮನೆ ಮುಂದೆ ಬಂದು ನೀನ್ ಹೆಂಡತಿ ಡೈವರ್ಸ್ ಕೊಡು ನನ್ನ ಮದುವೆ ಆಗು, ನಿನ್ ಹೆಂಡತಿ ಡೈವರ್ಸ್ ಕೊಡು ನನ್ನ ಮದುವೆ ಆಗು ಅಂತ ನನ್ನ ತಮ್ಮಗೆ ಏನಾರ ನೀನು ಗಂಟು ಬಿದ್ದಿ ಇಲ್ಲ ನಿನ್ನ ನಾನ ಒಂದು ಕೊಡ್ಲಿ ತಗೊಂಡು ಕಡ್ದು ಹಾಕಿ ಜೈಲಿಗೆ ಹೋದ್ರು ಚಿಂತಿಲ್ಲ. ಮತ್ತ ನೀನ್ ಹೆಣನಾಗಿಡ್ಬೋದು ನಾನು ಹೆಣ್ಣ ಹೆಣ್ಣಾಗಿ ಹೆಣ್ಣು ಜಮ ಇರ್ಬೇಕು ನೀನು. ಹೆಣ್ಣು ಏಟ ಜಮ ಅದೇ ನೀನು ನಾಚಿಗೇಡಿ ಹೆಂಗ್ಸ. ಆ ಅಲ್ಲಿ ವಯಸ್ಸಾಗಿರೋ ತಂದೆ ತಾಯಿ ಸಣ್ಣ ಹುಡುಗಿ ಮುಂದೆ ಬಂದು ಮದುವೆ ಆಗು ಮದುವೆ ಆಗು ಮದುವೆ ಆಗು ಮದುವೆ ಆಗು ಅಂತಿದ್ದಿ. ಏನ ಒಂಚೂರು ನಾಚಿಕೆ ಮಾನ ಮರಿದೈತಾ ನಿನಗ? ನಡಿ ಎದ್ದಡಿ, ಇಲ್ಲಿ ಇನ್ನೊಂದು ಎರಡು ನಿಮಿಷ ನಮ್ಮ ಮನೆ ಮುಂದೆ ಏನ್ರ ಇದ್ದೆ ಅಂದ್ರೆ ಮತ್ತೆ ಇಲ್ಲ ಇಲ್ಲಿ ಹೆಣಾನ ನಿಂದ ಬೋಸುಡಿ. ಕೈ ಕೊಡು ಮೋನಿಕಾ, ಎದ್ದು ಬಾ, ನಾನು ನಿನ್ ಗಾಡಿ ಮೇಲೆ ಊರ್ವರೆಗೂ ಬಿಟ್ಟು ಬರ್ತೀನಿ, ಎದ್ದು ಬಾ.
ನೀನು ಮಾತ್ರ ನನ್ನ ಮುಟ್ಟಬೇಡ, ಹೇಳ್ತೀನಿ ನೋಡಿ ನಾನು. ನೀನೇನಾದ್ರೂ ನನ್ನ ಮುಟ್ಟಿದಿ ಮತ್ ನಾನು ಮನುಷ್ಯಲಾಗಿರಂಗಿಲ್ಲ. ಥೂ ಪಾಪಿ, ಥೂ ನಾಚಿಗೇಡಿ, ನಿನ್ನಂತಾರ ಇರೋದಕ್ಕನ ನಮ್ಮಂತ ಹೆಂಗಸರಿಗೆ ನನಗಾಗಬೇಕಾಗಿದ್ದ. ನಿನ್ನ ಮದುವೆಯಾಗೈತಂತ ಗೊತ್ತಿದ್ದು ನೀನ್ ಹಿಂದೆ ಬಂದ್ನಲ್ಲ ನಾನು, ಇದು ನನಗದ್ದು ನನಗಾಗ್ಬೇಕಾಗಿದ್ದಿದ್ದು. ಥೂ ಪಾಪಿ, ಮುಟ್ಬೇಡ ನನ್ನ. ನಾನೀಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ನಾನು. ನೀನ್ ಹೆಂಗ ನೀನು ನನ್ನನ್ನ ಎಳೆದು ಕರ್ಕೊಂಬರೋರ್ಗು ನಿಂತ್ಕೊಂಡು ನೋಡಿಯಲ್ಲ ನೀನು.
ಇರ್ಲಿ ಇರ್ಲಿ, ಮಾಡ್ತೀನಿ ನಿನಗ.
ಮೋನಿಕಾ, ಅದೆಲ್ಲ ಬಿಡು, ಬಾ ಹೋಗನ್ ಬಾ. ಏನಾರ ಗಾಯ ಏನಾರ ಆಯ್ತಾ? ನಾನು ನಿನ್ನ ಹಾಸ್ಪಿಟ್ಲಿಗೆ ತೋರಿಸಿ ನಾನೆಲ್ಲ ಮನೆಗೆ ಬಿಡ್ತೀನಿ, ನಾನು ನಿನ್ನ ಹತ್ರ ಕುತ್ಕೊಂಡು ಮಾತಾಡ್ತೀನಂತ. ಏನು ಏಯ್, ನಿನಗೇನು ತಲೆಯಾಗ ಬುದ್ಧಿ ಐತಾ ಏನು ಲದ್ದಿ ಐತ್ಲೇ ನಿನಗ? ಮತಾಕಿನ ಕರ್ಕೊಂಡೋಗಿ ದವಾಖಾನಿಗೆ ತೋರಿಸಿ ಮನಿ ಬಿಡ್ತೀನಿ, ಆಕಿ ಹೊಕ್ಕಾಳ ಬಂದಾಳಿಲ್ಲ ಮನಿಗೆ, ಬಂದಾಕಿಗೆ ಹೋಗೋದು ಗೊತ್ತಿರುತ್ತ? ನೀ ಮುಚ್ಕೊಂಡು ಒಳಗ್ ನಡಿ ನೀನು. ನೀನು ನೀನ್ ಅದಿಯಲ್ಲಿ ನೀನು ನೀನು ಮಾನ್ಗೆಡಿದಿ ನೀನು. ನಿನಗ್ ನಾನು ಅಣ್ಣನಾಗಿ ಮೊದ್ಲ ಮಾಡ್ಬೇಕಾಗಿತ್ತಿ ಕೆಲ್ಸನ. ಇಲ್ಲ ಇಲ್ಲ ಅಂದಿದ್ರೆ ನೀನ್ ಇಷ್ಟೊಂದು ಮುಂದುವರಿತಿದ್ದಿಲ್ಲ ನೀನು. ಮನಿ ಮಾನ ಮರ್ಯಾದೆ ಎಲ್ಲ ತೆಗೆದಿತ್ತಿ ನೀನು. ನಡಿ, ನೀ ಮೊದ್ಲು ಒಳ ನಡಿ ನೀನು. ಮಂಗೇನಂತ ಒಂದ್ ತಗೊಂಬಂದು ಎಷ್ಟಿದ್ದಿಂದ ಅಹಮ್ಮ ದುಡಿತೀನಿ ದುಡಿತೀನಿ ಅಂತಂದು ಆ ಹುಡುಗಿ ಜೀವನನ ಹಾಳು, ಈ ಹುಡುಗಿ ಜೀವನನ ಹಾಳು. ಅಕ್ಕಿಗಲ್ಲ, ನಿನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕ್ಬೇಕು ನೀನು. ಮಾನಗೇಡಿ ನೀನು ಪಾಪ. ಇಲ್ಲಡ, ನಾನ್ ಯಾವತ್ತಿದ್ರು ನ್ಯಾಯದ ಪರವಾಗಿ ಅದಿ ನಾನು. ನೀನು ದುಡಿತಿ ಅನ್ನೋ ಒಂದ ಕಾರಣಕ್ಕನ ನೀ ಮಾಡೋದ್ ಎಲ್ಲಾನು ಸಹಿಸ್ಕೊಂಡಿ ನಾನು. ಏನ ಆದ್ರೂ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಪಾಪ ಸಣ್ಣವ ಸಣ್ಣವ ಅಂದ್ರ ತಲೆ ಮೇಲೆ ಮನುಷ್ಯನಂಡಿ ಹರೆ ಲೆವೆಲಿಗೆ ಆಗೈತಿದ್. ಆ ಏನು ಗೌಡ್ಕಿ ಮಂತ ನಮ್ದು ಒಂದ್ ಈಟ್ರ ಮರ್ಯಾದೆ ಉಳಿಸಿದೆ ನೀನು. ಆ ಥೂ ನಿನ್ನ. ರಮೇಶಣ್ಣ, ಒಂದ್ ಸ್ವಲ್ಪ ಸುಮ್ನಿರು ನೀನು. ನಾನು ನಿನ್ನ ಹತ್ರ ಮಾತಾಡ್ತೀನಂತ ಒಂದ್ ಸ್ವಲ್ಪ ಸುಮ್ನೆ ನಿಂತ್ಕೋ. ಇದು ಕೋಪದಾಗ ಮೂ ಕೊಯ್ಕೊಳ್ಳೋ ಟೈಮ್ ಅಲ್ಲ. ನಿನ್ ಯಾರಕ್ಕಿನ್ನ ಹೊರಗೆ ದರ ದರ ಅಂತ ಎಳ್ಕೊಂಬ ಅಂತ ಹೇಳಿದ್ದು? ಆ ನಾ ಮಾತಾಡಕತ್ತಿದ್ನಿಲ್ಲ, ನಾ ಮಾತಾಡ್ತಿದ್ದೆ. ಈಕಿಗೂ ಅಷ್ಟ. ನಿನ್ ಯಾರು ಮನೆಗೆ ಬಾ ಅಂತ ಹೇಳಿದ್ರು? ಯಾಕೆ ಮನೆಗೆ ಬಂದಿ ನೀನು? ಏ ಯವ್ವ ಗೀತವ, ಏಯ್ ಸಂಗೀತಿ ನಡಿ ಒಳಗ. ಯಪ್ಪ ನಡಿ, ಏನ್ರ ಯಾಕ ಮಾಡೋಲ್ರ ಅವ್ರಿಬ್ರು? ನಡಿ ಕದ ಹಾಕಿ ನಡ್ರಿ, ಉಂಡು ಮಕ್ಕೋಣ. ಆ ಈತ ಮಾತಾಡ್ತಿದ್ನಂತ ಐತ. ಆಕೆ ಒಂದ್ ನಾಲ್ಕಕ್ಕ ಬಂದು ಅವಾಗಿದ್ದನು ಎಣ್ಣೆ ಹಚ್ಚಿ ಅಡ್ಡ ಕೈಗೂ ಲಬ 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 ಅಂತ ಹೊಯ್ಕಣಕತ್ತಾಳ ಕುಂತಾನ್ ಕೇಕೆ ಅಂತ. ಏನು ಒಂದು ಮೂರು ಸಂಜಲಿಂದ ಏನ ಅಂತಾರಲ್ಲ ಹಂಗಾಗೈತಿ. ಏ ನಡಿ, ಏ ನಡಿಲೆ ಸಂಗೀತಿ, ಅಯ್ಯವ್ವ ಒಳಬಾ ಸಾಕು, ಅದೇನೋ ಅಂತಾರಲ್ಲ.
ಅಲ್ಲ ಸುರೇಶ, ಆಕಿ ಮುಂಜಾನೆವರೆಗೂ ಇಲ್ಲೇ ಕುಂತ್ರಿ ಏನ್ಲ ಮಾಡುದು? ಅಲ್ಲ ರಮೇಶ, ಯಪ್ಪ ನನಗಂಕ್ರಿ ಏನು ತಿಳಿವಲ್ದೋ ಯಪ್ಪ. ಆಕಿನ್ನ ಏನ್ ಬಿಟ್ಟು ಬಾ ಅಂದ್ಲು ಇನ್ನು ಗೀತವ ಒಳಗರ ಕರ್ಕೊಂಡು ಹೋಗು. ಬೇಡ, ಮತ್ತೆ ಒಳಗ್ ಕರ್ಕೊಂಡು ಹೋಗಿ ಮತ್ತೆ ರಗಳಿವು ಏನ್ ಮಾಡುದ? ಯಪ್ಪ ರಮೇಶ, ಏನ್ಲ ಇದು? ಇಲ್ಲ ಉಗುಳಕ್ಕೂ ಬರುವಲ್ದು ನುಂಗಕ್ಕೂ ಬರುವಲ್ದು ಅಂತ ಪರಿಸ್ಥಿತಿ ತಂದಿಟ್ಟಿಯಲ್ಲ. ಆಕಿನ ಒಳಗ್ ಕರ್ಕೊಂಡ್ರು ಒಂದ್ ಚಿಂತಿ. ಇಲ್ಲ ಇಲ್ಲ ಇಲ್ಲ, ಆಕಿನ ಯಾವ್ದ ಕಾರಣಕ್ಕೂ ಹೊರ ಕಳಿಸ್ಬಾರ್ದು. ಮತ್ ಸಿಟ್ನಾಗ ಹೋಗಿ ಏನ್ರ ಮಾಡ್ಕೊಂಡ್ಲಂದ್ರ ಇಲ್ಲಡಿ ಇಲ್ಲ ಅಂತ ತೆಲಿಗೆ ಬರ್ತಾ. ರಮೇಶ ಕರ್ಕೊಂಡ್ ನಡ್ಲೆ, ಒಳಗ್ ಕರ್ಕೊಂಡ್ ನಡ್ಲೆ ಆಕಿನ, ಇತ್ಗೆ ಆಕಿನ ಒಳಗ್ ಹಾಕ್ ನಡಿ ಆಕಿನ.
ಯವ್ವ, ಒಳ ಕರ್ಕೊಂಡೋಗೋ ಅವಶ್ಯಕತೆ ಏನೂ ಇಲ್ಲ, ತಲೆ ಕೆಡಿಸ್ಕೋಬೇಡ ನೀನು. ಆಕೆ ನಿಜವಾಗ್ಲೂ ಜೀವಕ್ಕೆ ಏನ್ರ ಮಾಡ್ಕೊಂಡ ಹೆಣ್ಣಾಗಿತ್ತಂದಿದ್ರ ಏನ ಮದುವೆ ಆಗಿರೋ ಗಂಡಸನ್ನ ಮತ್ತಾಕಿ ಪ್ರೀತಿ ಮಾಡಿ ಅದು ಧೈರ್ಯ ಮಾಡಿ ನಮ್ಮ ಮನೆವರೆಗೂ ಬಂದು ಆಕೆ ಒಬ್ಬೇಕೆ, ಮತ್ತೆ ಯಾರು ಹಿಂದಿಲ್ಲ ಮುಂದಿಲ್ಲ. ಏನ ಆಕೆಗೆಲ್ಲ ಧೈರ್ಯನೂ ಐತಿ. ಆಕಿ ಬಾಗ್ಲ ಮುಂದರ ಕುಂದ್ರಲಿ, ಊರ್ ಹೊರಗರ ಹೋಲಿ, ಇಲ್ಲ ಸತ್ರ ಸಾಯ್ಲಿ. ನೋಡು ನಾ ಹೇಳಕತ್ತೀನಿ ಯವ್ವ. ಆಮೇಲೆ ನೀನು ಮತ್ತ ಇಲ್ಲಡಿಲ್ಲಿ ನನ್ನ ಮಾತು ಕೇಳಲಾರ್ದಾಗ ಏನಾರ ನೀನ್ ಈಗ ಆಕಿನ ಒಳಗೆ ಕರ್ಕೊಂಬಂದಿ ಮತ್ ನಾನಂತೂ ಮನೆಗಿರಂಗಿಲ್ಲ ನೋಡು. ನನ್ನ ಹೆಂಡತಿ ನನ್ನ ಮಗಳು ಕರ್ಕೊಂಡು ನಾ ಹೋಗ್ಬಿಡ್ತೀನಿ. ನೀನು ನಿನ್ನ ಸಣ್ಣ ಮಗನ ಜೊತೆಗೆ ಇದ್ಬಿಡು, ಮಾನೆಲ್ಲ ಮರ್ಯಾದಿಲ್ಲ. ನಾನು ಆಫೀಸಿಗೆ ಹೋಗಿ ಚಂದಾಗ ಇನ್ಶರ್ಟ್ ಮಾಡ್ಕೊಂಡು ಸೆಂಟ್ ಹೊಡ್ಕೊಂಡು ಟಿಪ್ ಟಾಪ್ ಆಗಿ ಹೋಗಿ ರೆಡಿ ಆಗಿ ಕುಂತು ಕೆಲಸ ಮಾಡ್ಲಿಲ್ಲ ಅಂದ್ರೂ ಯವ್ವ ನಾನು ಹೊಲ್ದಾಗ ದುಡಿದು ಒಂದ್ ನಾಲ್ಕು ಮಂದಿ ಹತ್ರ ಮರ್ಯಾದೆ ಗಳಿಸ್ಕೊಂಡಿ ಬೇ, ನಾಲ್ಕು ಮಂದಿ ಕೈಯಾಗ ಸಹಿ ಅನ್ಸ್ಕೊಂಡಿ ನಾನು. ಏನ ನನ್ನ ತಮ್ಮ ದುಡಿತಾನ, ನಮ್ದೊಂದೀಟು ಸ ಐತಿ ನಮ್ದು ಫ್ಯಾಮ್ಲಿ ಇದ್ರ ಅದ್ರ ಜೊತೆಗೆ ತಮ್ಮನ ಜೊತೆಗೆ ಅಂತ ನಾನಂದ್ರ ಇವ ಅಯ್ಯಯ್ಯಯ್ಯ ನಾನೆಲ್ಲೂ ನೋಡಿಲ್ಲ ತಮ್ಮನಾಗಿ ಇಲ್ಲಡ ನನ್ನನ್ನ ನನ್ನನ್ನ ಕಾಲ್ ಕಸುವ ಕಾಂಡ. ನಡಿಬೇಯವ್ವ, ನಾ ಹೇಳೋದ್ ಕೇಳು, ಹೇಳೋದನ್ನ ಒಮ್ಮೆರ ಕೇಳು, ದೊಡ್ಡ ಮಗ ಒಮ್ಮೆ ಹೇಳಕತ್ತೀನಿ ಕೇಳಿ ಒಳಗ್ ನಡಿ.
ಏನ್ಲ ಮಾಡೋದು ಇಲ್ಲೋಡಯ್ಯಪ್ಪ. ಏ ಇವ್ರ ಮನೆಗೆ ಏನ್ ಜಗಳ ಜುಟ್ಟು ಇಲ್ಲಕ್ಕಿಲ್ಲ, ಅದೇನ ಅಂತಾರಲ್ಲ ನೂಲಾರ್ ಮುಂದೆ ಹೇಳಾರ್ ಕುಂತಂಗ ನಿಂತಿರೋದ್ ನೋಡಯಪ್ಪ ಜನ ಬಾಯಿ ತಕೊಂಡ್ ನೋಡ್ಕೊಂತ. ಅಯ್ಯಯ್ಯಪ್ಪ ಮರ್ಯಾದೆ ಹೋತ್ ನಮ್ದು ಇವತ್ತು. ಹೆಂಗ ನಾಳೆ ಮುಂಜಾನೆ ಹ್ಯಾಂಗ ನಾನು ತಲೆ ಎತ್ಕೊಂಡು ಬಾಳೆ ಮಾಡ್ಬೇಕಪ್ಪ ಈ ಊರಾಗ. ಯಪ್ಪ ಏನ್ರ ಮಾಡ್ರಪ್ಪ ಯಪ್ಪ, ನಾನ ಒಳಗೋಕಿನಿ ಇದನ್ನೆಲ್ಲ ಕಣ್ಣಿಂದ ನೋಡಪ್ಪದ್ಲ ನನಗೆ ಯಾಕರ ಸಾವು ತರಲಿಲ್ಲ ನಾ ದೇವ್ರು ಯಪ್ಪ. ಏ ನಡ್ರಿ ನಡ್ರಿ ಒಳ ನಡ್ರಿ, ಏನಾರ ಯಾಕ ಮಾಡುವಲ್ರಕ್ಕ, ಯಾರು ಮತ್ತಂತ ಕೇಳ್ಬೇಕು, ಎದಕ್ಕಂತ ಬಡ್ದಾಡ್ಬೇಕು ನಾವು. ನಡ್ರಿ ಒಳ ನಡ್ರಿ ಯವ್ವ ತಾಯಿ ಗೀತಾವ ನಡಿ ಒಳ ನಡಿ. ಏಯ್ ಲೇ ಬಸುಡಿ ಸಂಗೀತೆ, ಆ ಹುಡುಗಿ ಉಳ್ತ ಬಿಡ್ತ ಎಲ್ಲ ಬಿಟ್ಟಿಲ್ಲ ಹೊರ ಬಂದು ನಿಂತು ಬಿಡ್ತೀಯಲ್ಲ ಲೇ ನೀನು. ನೀನು ಎಂತ ಜಗಳ ನೋಡೋದು ಹುಚ್ಚಿದಿತ್ತು ನಿನಗ, ನಿನ್ನ ಬಾಳೆವಲ್ಲ ಬಗಸಲ್ಲ, ನಿನ್ನಂತ ಸೊಸಿ ಕಟ್ಕೊಂಡು ನಾನು ಹೇಗೆ ಹೇಗೆ ನನಗ ಸಾಕಾಗೈತಿ. ನಡ್ರಿ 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 ಒಳ ನಡ್ರಿ. ಏನು ಮಾಡಕ್ಕಾಗಲ್ಲ. ಛೇ ಅಯ್ಯೋ ಕಾಲು.
ಮುನಿಕಾ ಒಂದ್ ನಿಮಿಷ ನಿಂತ್ಕೋ, ಎಲ್ಲಿ ಹೋಗ್ಬೇಡ.
ಇನ್ನೂ ನಿಮ್ಮ ಮಾತು ಕೇಳಿ ನಾನಂತೂ ಯಾವ್ದ ಕಾರಣಕ್ಕೂ ಮೂರ್ಖಲಾಗಲ್ಲ. ಈ ಮೋನಿಕಾ ಏನು ಅಂತ ತೋರಿಸ್ತೀನಿ. ನನ್ನ ಕೈ ಕಾಲು ಸರಿ ಇಲ್ಲದೆ ಇರ್ಬೋದು, ನಾನು ಮಾತ್ರ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ, ನೋಡ್ತೀರಿ.
ಮುನಿಕಾ ಒಂದ್ ನಿಮಿಷ ಮಾತಾಡಕ್ಕಾದ್ರೂ ಅವಕಾಶ ಕೊಡು.
ಇನ್ನೇನು ಉಳಿಸಿಲ್ಲ ನೀವು ಮಾತಾಡಕ. ನಾನೇನಂತ ನಿಮಗೆ ಬೆಳಗ್ಗೆ ಗೊತ್ತಾಗತ್ತಾ? ಬೆಳಗ್ಗೆ ಗೊತ್ತಾಗತ್ತಾ?
ಲೇ ಒಳಗ್ ಬಾರಲೇ, ನಿನಗೇನ್ ಇನ್ನ ಏನ್ ಹೇಳ್ಬೇಕು ನಿನಗ? ಆಯ್ತು, ನಾನ್ ನಿನ್ನ ಊರ್ವರೆಗಾದ್ರೂ ಬಿಡ್ತೀನಿ ಇರು, ಬೈಕಲ್ಲಿ ಹೋಗೋಣಂತ ಒಂದ್ ನಿಮಿಷ. ಏ ಸುಳೆ ಮಗನ, ಬರ್ತೀಯ ಮತ್ ಚೆಂಡ್ಗಡ್ಡಿಗೊಂದ್ ಬಿಡ್ಲೆ ಬಾ ಒಳಗ್ ಮುಚ್ಕೊಂಡ. ನಾನು ನೋಡಕತ್ತೀನಿ, ಇನ್ ಎಲ್ಲ ಆಗಿರೋದು ನಿನ್ನಿಂದ, ಬಾ ಒಳಗ.
ಹ್ಮ್ ಹೋರಿ ಹೋರಿ ಎಲ್ಲಾರು ಹೋಗ್ರಿ. ನಾನೇನು ಊರಿಗೆ ಹೋಗಲ್ಲ. ಈ ಊರು ಪೊಲೀಸ್ ಸ್ಟೇಷನ್ ಎಲ್ಲೈತಂತಂದು ಬರ ಮುಂದಾಗ ನೋಡ್ಕೊಂಡ್ ಬಂದಿ ನಾನು. ಅಲ್ಲಿಗೆ ಹೋಗ್ತೀನಿ, ಅಲ್ಲೇ ಆಸರೆ ಪಡಿತೀನಿ. ಮುಂಜಾನೆ ಬರ್ತೀನಿ ನಾನು ಪೊಲೀಸರು ಕರ್ಕೊಂಡು. ನೆಮ್ಮದಿಗೆ ಮಲ್ಕೋತೀರಾ? ಇದ ನಿಮ್ದು ಲಾಸ್ಟ್ ನೆಮ್ಮದಿಯಾಗಿ ನಿದ್ದೆ ಮಾಡೋದು ಮಾಡ್ರಿ. ನಾನು ಏನಂತ ನಿಮಗೆ ಮುಂಜಾನೆ ತೋರಿಸ್ತೀನಿ.